ಗಾಡ್ ಫ್ರೂಟ್ ಅಂತ ಹೇಳಿ ಕರಿತೀವಿ. ಗಾಡ್ ಫ್ರೂಟ್, ದೇವರ ಹಣ್ಣು ಅಂತ ಕರಿತೀವಿ. ಯಾವುದಪ್ಪ ಅದು ದೇವರ ಹಣ್ಣು? ಈ ಡಯಾಬಿಟಿಕ್ ಪೇಷಂಟ್ಗಳು ಜಾಸ್ತಿ ಆಗ್ತಾ ಹೋದ್ರು, ಸಕ್ಕರೆ ಕಾಯಿಲೆ ಜನ ಜಾಸ್ತಿ ಆಗಕ್ಕೆ ಹೋದ್ರು, ಇದರ ಮಾರ್ಕೆಟು ಏರ್ತಾ ಹೋದ್ರು. ಮೆಚುರಿಟಿ ಒನ್ ಟೈಮ್ ಬರೋದಿಲ್ಲ. ನೀವು ನೋಡ್ತಿರ್ಬೋದು, ಇಲ್ಲಿ ಕಪ್ಪು ಕಾಯಿ ಇದೆ ಮತ್ತು ಅದೇ ರೀತಿಯಾಗಿ ಇಲ್ಲಿ ಇನ್ನೂ ಕಾಯಿ ಹಣ್ಣಾಗೋದ್ರಲ್ಲಿದೆ. ಇದು ಮೆಚುರಿಟಿಗೆ ಬಂದಿದೆ, ಇನ್ನೂ ಇದು ಮೆಚುರಿಟಿಗೆ ಬರ್ತಾ ಇದೆ. ಈ ರೀತಿ ಹಿಂದೆ ಮುಂದೆ ಇರ್ತದೆ. ನಾವು ಕಾಯಿ ಕೀಳೋದು ಮೆಚುರಿಟಿ ಬಂದಿದ್ದು ಮಾತ್ರ ಕೀಳ್ತಾ ಹೋಗಬೇಕಾಗ್ತದೆ. ಇಗಳನ್ನು ನೀವು ಮಾರ್ಕೆಟಲ್ಲಿ ಮಾಡ್ಬೋದು. ಯಾಕಂದರೆ keeping quality major, keeping quality ಬಹಳಷ್ಟು ಕಡಿಮೆ ಇರ್ತದೆ. ಅಂಥವು ಮಾಡಿದರೆ ನೀವು ಸಮಸ್ಯೆ ಆಗ್ತದೆ. ಯಾಕಂದರೆ ಇದು ನೀವು ಕೀಪಿಂಗ್ ಕ್ವಾಲಿಟಿ ನೋಡ್ಬೋದು. ನೀವು ಹೆಚ್ಚು ಕಡಿಮೆ ಒಂದು 3 to 4 days ನನ್ನ ಅಂದಾಜು ಹೋಲ್ಡ್ ಮಾಡ್ಬೋದು ಅಂತ. ಸ್ನೇಹಿತರೆ ನಮಸ್ತೆ, ನಾನು ನಿಮ್ಮ Sachin Balagond. ಸ್ನೇಹಿತರೆ, ಇವತ್ತು ನಾವು ಯಾವುದ್ರ ಬಗ್ಗೆ ತಿಳ್ಕೊಳಕ್ಕೆ ಬಂದಿದ್ದೀವಿ ಅಂದರೆ ಗಾಡ್ ಫ್ರೂಟ್ ಅಂತ ಹೇಳಿ ಕರಿತೀವಿ. ಗಾಡ್ ಫ್ರೂಟ್, ದೇವರ ಹಣ್ಣು ಅಂತ ಕರಿತೀವಿ. ಯಾವುದಪ್ಪ ಅದು ದೇವರ ಹಣ್ಣು, ಇವ್ರು ಯಾವ್ದು ಹೇಳ್ತಿದ್ದಾರೆ ಅಂತೇಳಿ ಅನ್ಕೋತಿರ್ಬೋದು. ಈ ನೀವು ನೋಡ್ತಿರ್ಬೋದು ಜಾಮೂನ್. ಜಾಮೂನ್ಗೆ ದೇವರ ಹಣ್ಣು ಅಂತೇಳಿ ಕರೀತಾರೆ, ಗಾಡ್ ಫ್ರೂಟ್ ಅಂತೇಳಿ ಕರೀತಾರೆ. ನಾವು ಸಾಕಷ್ಟು ಕಾಲದಿಂದ ಹಿಂದಿನ ಕಾಲದಿಂದ ನೋಡ್ತಾ ಇದ್ವಿ. ಜಾಮೂನ್ ಎಲ್ಲಿ ನೋಡ್ತಾ ಇದ್ವಿ ಅಂದರೆ ನಮ್ಮ ಈ ಬದುವಿನ ದಂಡೆಯಲ್ಲಿ ಅಥವಾ ಗುಡ್ಡಲ್ಲಿ, ಕಾಡಲ್ಲಿ ಜಾಮೂನನ್ನು ನೋಡ್ತಾ ಇದ್ವಿ. ಇದು ಪ್ರಚಲಿತಕ್ಕೆ ಬರೋಕ್ಕೆ ಕಾರಣ, ಇದು 2000 ಇಸ್ವಿಯಿಂದ ನಮಗೆ ಪ್ರಚಲಿತಕ್ಕೆ ಕಮರ್ಷಿಯಲಿ ಮಾಡಬೇಕನ್ನೋ ವಿಚಾರ ಇಟ್ಕೊಂಡು ರೈತರು ಬರೋಕ್ಕೆ ಸ್ಟಾರ್ಟ್ ಮಾಡಿದರು. ಯಾಕೆ ಇದಕ್ಕೆ ಪ್ರಚಲಿತಕ್ಕೆ ಬರೋಕ್ಕೆ ಪ್ರಾರಂಭ ಆಯ್ತಂದರೆ, ಇದರದ ಮೂಲ ಉದ್ದೇಶ ಇದರಲ್ಲಿರುವ ಆರೋಗ್ಯದ ಗುಣಗಳು. ಯಾಕಂದರೆ ಇದರಲ್ಲಿ ಸಾಕಷ್ಟು ಆರೋಗ್ಯದ ಗುಣಗಳಿರೋದ್ರಿಂದ ಇದನ್ನು ಪ್ರಚಲಿತಕ್ಕೆ ಬರೋಕ್ಕೆ ಪ್ರಾರಂಭ ಆಯಿತು. ಮುಂಚೆ ಯಾಕೆ ಬರಲಿಲ್ಲಪ್ಪ ಅಂದರೆ, ಇದು ಕೀಪಿಂಗ್ ಕ್ವಾಲಿಟಿ ಅಂದರೆ ತಾಳುವ ಶಕ್ತಿ ಬಹಳಷ್ಟು ಕಡಿಮೆ ಇತ್ತು. ಹಾಗಾಗಿ ಇದು ಪ್ರಚಲಿತಕ್ಕೆ ಬರಲಿಲ್ಲ. ಅದಾದ ತಕ್ಷಣ ಇದು ಅಲ್ಲೆಲ್ಲೋ ಎಲ್ಲೋ ತೋಟದಲ್ಲಿ ಇರ್ತಿತ್ತು, ಯಾರೋ ತಿಂತಿದ್ರು, ಸ್ವಲ್ಪ ಬೇಕಂದರೆ ಮಾರ್ಕೆಟಿಗೆ ಹೋಗ್ತಿದ್ರು. ಬಟ್ ಕಮರ್ಷಿಯಲಿ ಯಾರೋ ತೋಟಕ್ಕೆ ತೋಟ ಹಚ್ಚಿ ಕಮರ್ಷಿಯಲಿ ಮಾರ್ಕೆಟ್ ಮಾಡ್ತಿರ್ಲಿಲ್ಲ. ಈ 2000 ಇಸ್ವಿಯಿಂದ ಒಂದು ಹೆಚ್ಚು ಕಡಿಮೆ ಒಂದು 20ರಿಂದ 25ರಿಂದ ಒಂದು 30 ವರ್ಷ ಆಯಿತು. ಇಷ್ಟ ಈ 25-30 ವರ್ಷದ ಆದಮೇಲೆ ಕಮರ್ಷಿಯಲಿ ಅಲ್ಲೆಲ್ಲೆಲ್ಲೇ ಭಾಗಗಳು ಅಂದರೆ ತೋಟಗಳು ಆಗಕ್ಕೆ ಪ್ರಾರಂಭವಾದವು. ಅದಾದ ತಕ್ಷಣ ಇದಕ್ಕೆ ದೊಡ್ಡ ಮಾರುಕಟ್ಟೆ ಸೃಷ್ಟಿಯಾಯಿತು. ಯಾಕಂದರೆ ಇದರಲ್ಲಿರುವ ಆರೋಗ್ಯ ಗುಣಗಳು. ಹಾಗಾಗಿ ಯಾಕಂದರೆ ನಾವು ಸಾಕಷ್ಟು ಈ ಜಾಮೂನಿನಲ್ಲಿ ವೆರೈಟಿಗಳನ್ನು ನೋಡ್ತೀವಿ. ಬರ್ಡೋಲಿ, ದೂಬ್ದಾಳ್ ಅಂಥೇಳಿ ಅಥವಾ ತಾಯಿ ಬ್ಲ್ಯಾಕು, ಸೀಡ್ಲೆಸ್ಸು ಅಂತೇಳಿ ಸಾಕಷ್ಟು ವೆರೈಟಿಗಳು ನಾವು ನೋಡ್ತೀವಿ. ಹಾಗಾಗಿ ವಿಶೇಷವಾಗಿ ನಮ್ಮಲ್ಲಿ ಕೆಲವೊಂದಿಷ್ಟು ವೆರೈಟಿಗಳು ಸಾಕಷ್ಟು ಭಾಳ ಪ್ರಚಲಿತದಲ್ಲಿದೆ. ಬರ್ಡೋಲಿ ಆಗಲಿ, ತಾಯಿ ಬ್ಲ್ಯಾಕ್ ಆಗಲಿ, ಮತ್ತು ದೂಬ್ದಾಳ್ ಆಗಲಿ, ಇಂಥ ಸಾಕಷ್ಟು ವೆರೈಟಿಗಳನ್ನು ನೋಡ್ಬೋದು. ಮಹಾರಾಷ್ಟ್ರ ಹೈಯೆಸ್ಟ್ ಆಗಿ ನಮ್ಮಲ್ಲಿ ಇದು ಯಾವುದು ಜಾಮೂನನ್ನು ಪ್ರೊಡಕ್ಷನ್ ಮಾಡ್ತದೆ. ಅಂದರೆ ಯಾಕಂದರೆ ಜಾಮೂನು ಈ ಮಹಾರಾಷ್ಟ್ರ ಭಾಗದಲ್ಲಿ ಬಹಳಷ್ಟು ಪ್ರೊಡಕ್ಷನ್ ಆಗಿ ಬರ್ತದೆ. ಅದಾದ ತಕ್ಷಣ ಹೆಚ್ಚು ಕಡಿಮೆ ನಮ್ಮ ನೆಕ್ಸ್ಟು ಕರ್ನಾಟಕ ಆಗಲಿ ಈ ಭಾಗದಲ್ಲಿ ಹೆಚ್ಚು ಕಡಿಮೆ ನಾವು ಜಾಮೂನನ್ನು ನೋಡ್ಬೋದು. ಹಾಗಾಗಿ ಇದರಲ್ಲಿ ವಿಶೇಷವಾದ ವೆರೈಟಿಗಳನ್ನು ಮಾಡಿದರೆ ನಮಗೆ ಇದರಲ್ಲಿ ಕಾಯಿ ಸೈಜು ಮತ್ತು ಕ್ವಾಲಿಟಿಯನ್ನು ಪಡಿಬೋದು. ಇದು ನೋಡಿ, ಇದು ತಾಯಿ ಬ್ಲ್ಯಾಕ್ ಅಂತೇಳಿ ನೀವು ನೋಡ್ತಿರ್ಬೋದು. ಸೈಜ್ ಯಾವ ರೀತಿ ಇದೆ, ಇದಕ್ಕಿಂತ ಸೈಜ್ ಬರ್ತದೆ. ಬಟ್ ನಿಮಗೆ ಈ ವರ್ಷ ಸ್ವಲ್ಪ ಮಳೆ ಕಡಿಮೆ ಆಗಿರೋದ್ರಿಂದ ನಮ್ಮಲ್ಲಿ ಸೈಜು ಸ್ವಲ್ಪ ಕಡಿಮೆ ಇದೆ. ಮಳೆ ಯಾವ ರೀತಿ ಜಾಸ್ತಿ ಆಗ್ತದೋ ಕಾಯಿ ಸೈಜಲ್ಲಿ ಇನ್ಕ್ರೀಸ್ ಆಗ್ತದೆ ಮತ್ತು ಫ್ರೂಟ್ ಪ್ರೊಡಕ್ಷನಲ್ಲಿ ಕೂಡ ಜಾಸ್ತಿ ಆಗ್ತದೆ ಜಾಮೂನಲ್ಲಿ. ಹಾಗಾಗಿ ನೆಕ್ಸ್ಟ್ ಇದರ ಆರೋಗ್ಯದ ಗುಣಗಳನ್ನು ನೋಡಬೇಕಂದ್ರೆ ನಾವು ಸಾಕಷ್ಟು ಆರೋಗ್ಯದ ಗುಣಗಳನ್ನು ಈ ನಮ್ಮ ಜಾಮೂನ್ ಹೊಂದಿದೆ. ಯಾಕೆ ಹೇಳ್ತೀನಂದರೆ ಜಾಮೂನು ಇದು ನಮ್ಮ ಮೊದಲನೇದಾಗಿ ಈ ಹೃದಯ ಸಂಬಂಧಿತ ಕಾಯಿಲೆಗಳಿಗೆ, ಅಂದರೆ ಏನು ನಾವು ನೋಡ್ತಿರ್ಬೋದು ಈ ಸದ್ಯಕ್ಕೆ ಹಾರ್ಟ್ ಅಟ್ಯಾಕು ಸಾಕಷ್ಟು ಆಗ್ತಿದೆ. ಇದನ್ನು ತಿನ್ನೋದ್ರಿಂದ ಹೃದಯ ಸಂಬಂಧಿತ ಕಾಯಿಲೆಗಳನ್ನು ಕಡಿಮೆ ಆಗ್ತದೆ, ಮತ್ತು ಹಿಮೋಗ್ಲೋಬಿನ್ ಕೂಡ ಹೆಚ್ಚಾಗ್ತದೆ. ಮತ್ತು ಅದೇ ರೀತಿಯಾಗಿ ನಮಗೆ ನೋಡ್ತಿರ್ಬೋದು ಮೂಳೆಗಳ ಅಂದರೆ ಮೂಳೆಗಳ ಗಟ್ಟಿತನನೂ ಕೂಡ ಇದರಲ್ಲಿ ಜಾಸ್ತಿ ಆಗ್ತದೆ. ಇನ್ನೊಂದು ಮೂಲ ಉದ್ದೇಶ ಅಂದರೆ ಇದರಲ್ಲಿ ಡಯಾಬಿಟಿಕ್, ನೀವು ಕೇಳ್ತಿರ್ಬೋದು ಡಯಾಬಿಟಿಕ್ ಅಂದರೆ ಈ ಶುಗರ್ ಏನಂತ ಕರಿತೀವಿ, ಇದು ಪ್ರಚಲಿತಕ್ಕೆ, ಜಾಮೂನ್ ಪ್ರಚಲಿತಕ್ಕೆ ಬರೋದಕ್ಕೆ ಕಾರಣನೇ ನಮ್ಮ ಡಯಾಬಿಟಿಕ್ ಪೇಷಂಟ್ಗಳು. ಯಾವಾಗ ನಮಗೆ 2000 ಇಸ್ವಿಯಿಂದ ಈ ಡಯಾಬಿಟಿಕ್ ಪೇಷಂಟ್ಗಳು ಜಾಸ್ತಿ ಆಗ್ತಾ ಹೋದರು, ಸಕ್ಕರೆ ಕಾಯಿಲೆ ಜನ ಜಾಸ್ತಿ ಆಗಕ್ಕೆ ಹೋದರು, ಇದರ ಮಾರ್ಕೆಟು ಏರ್ತಾ ಹೋಯಿತು. ಹಾಗಾಗಿ ಇವತ್ತಿಗೂ ಸಹಿತ ಇದು 80ರಿಂದ 90 ರೂಪಾಯಿ ಹಿಡ್ಕೊಂಡು 100, 200, 300 ರೂಪಾಯಿವರೆಗೂ ಕೆಜಿ ಇದ್ದೇ ಇರ್ತದೆ. ಹಾಗಾಗಿ ಇದು ಸಾಕಷ್ಟು ಜನ ಕೇಳ್ತಿರ್ಬೋದು, ಇದನ್ನು ಜಾಮೂನ್ ಸಾಕಷ್ಟು ಕಡೆ ಆಗ್ತಿದೆ, ರೇಟ್ ಕಡಿಮೆ ಆಗ್ಬೋದಾ ಅಂತೇಳಿ ಕೇಳ್ಬೋದು. ಹಾಗಾಗಿ ಯಾಕಂದರೆ ಜಾಮೂನ್ ಎಷ್ಟು ಜಾಸ್ತಿ ಮಾಡ್ತಿದ್ದಾರೋ ಅಷ್ಟೇ ಪ್ರಮಾಣ ಡಯಾಬಿಟಿಕ್ ಪೇಷಂಟ್ಗಳು ಜಾಸ್ತಿ ಆಗ್ತಿದ್ದಾರೆ ನಮ್ಮಲ್ಲಿ. ಹಾಗಾಗಿ ಜಾಮೂನ್ಗೆ ಗಾಡ್ ಫ್ರೂಟ್ ಅಂದ್ವಿ ನಾವು, ದೇವರ ಹಣ್ಣು ಅಂತ ಹೇಳಿ ಕರಿತೀವಿ. ಹಾಗಾಗಿ ಈ ದೇವರ ಹಣ್ಣು ಯಾವತ್ತಿಗೂ ಮಾರ್ಕೆಟ್, ಯಾಕಂದರೆ ಇನ್ನೊಂದು ನಾವು ಕೇಳ್ತಿರ್ತೀವಿ ಹಿಂದೆ, ನೀವು ಯಾರಾದರೂ ಹಿರಿಯರು ಹಿರಿಯರು ಕೇಳಿದರೆ ಹೇಳ್ತಾರೆ, ಏ ಜಾಮೂನ್ ಹಚ್ಚಾಕ್ ಹೋಗ್ಬೇಡ, ನೀರು ಹಚ್ಚಾಕ್ ಹೋಗ್ಬೇಡ, ನುಗ್ಗಕ್ಕಿ ನೀರು ನಿಮ್ಗೆ ಸೂಕ್ತಲ್ಲ, ಮನೆ ಹತ್ರ ಹಚ್ಚಬೇಡ, ಅಲ್ಲಿ ಹಚ್ಚಬಾರ್ದು ಅಂತೇಳಿ ಕೇಳ್ತೀವಿ. ಅದು ಯಾವ ರೀಸನ್ಗೆ ನಮ್ಮ ಹಿರಿಯರು ನಮ್ಮ ಮನೆ ಪಕ್ಕ ಅಥವಾ ಇಲ್ಲಿ ಅಲ್ಲಿ ಹಚ್ಚಬೇಡ ಅಂತೇಳಿ ಹೇಳಿದ್ರು ಅನ್ನೋದನ್ನು ತಿಳ್ಕೊಳ್ಳೋಂಗಿಲ್ಲ. ಹಾಗೆ ಅವರು ಹಿರಿಯರು ಜಾಮೂನ್ ಹಚ್ಚಬೇಡ ಅಂದಾರ, ನೀವು ಇದು ಹಾಕಿರಿ ಅದು ಹಾಕಿರಿ ಅನ್ನೋದೊಂದು ವಿಚಾರ ತಲೆಯಲ್ಲಿರ್ತದೆ. ನಾವು ಕಾರಣ ರೀಸನನ್ನು ಹುಡ್ಕೊಳ್ತಾ ಹೋದರೆ ಇದಕ್ಕೆ ಮೂಲ ಕಾರಣ ಈ ಜಾಮೂನ್ ಏನಾಗ್ತದೆ ಅಂದರೆ ಇದು ಮೃದು ಜಾತಿ, ಇದರ ಟೊಂಗೆಗಳೆಲ್ಲ ಮೃದು ಜಾತಿ ಇರ್ತದೆ. ಹಳಿ ಕಾಲದಲ್ಲಿ, ಹಿಂದಿನ ಕಾಲದಲ್ಲಿ ಏನಾಗಿದೆ ಅಂದರೆ ಸಾಕಷ್ಟು ಜನ ಈ ಹಣ್ಣು ಕೀಳೋದಕ್ಕೆ ಅಂದರೆ ಮಕ್ಕಳು ಹಣ್ಣು ಕೀಳೋದಕ್ಕೆ ಹೋಗಿ ಕೆಳಗಡೆ ಬಿದ್ದು ಅಂದರೆ ಕಾಲು ಕೈ ಮುರ್ಕೊಂಡು ಅಥವಾ ಡೆತ್ ಆಗಿದ್ದು ಸಮಸ್ಯೆಗಳು ಸಾಕಷ್ಟು ನೋಡಿದ್ದೀವಿ. ಆ ಉದ್ದೇಶಕ್ಕೆ ಹಿರಿಯರು ಏನಂದರು ಅಂದರೆ ಮನೆ ಪಕ್ಕಕ್ಕೆ ನಿಮ್ಮಲ್ಲಿ ನೀರ್ಲೆ ಗಿಡಗಳನ್ನ ಹಚ್ಚಕ್ಕೆ ಹೋಗಬೇಡ್ರಿ ಅಂತೇಳಿ ಒಂದು ಉದ್ದೇಶ ಹೇಳಿದರು. ಎರಡನೇದಾಗಿ ಇದು ಹಣ್ಣು ಕೆಳಗಡೆ ಬಿದ್ದು ಒಂದು 30% ಈಗ ನೋಡ್ತಿರ್ಬೋದು, ಅಲ್ಲಲ್ಲಿ ಎಲ್ಲರೂ ಅದ್ರ ಹಣ್ಣು ಬಿದ್ದಿರ್ತದೆ. ಒಂದು 30% ಹಣ್ಣು ಕೆಳಗಡೆ, 20 to 30% ಹಣ್ಣು ಕೆಳಗಡೆ ಬಿದ್ದು ಡ್ಯಾಮೇಜ್ ಕೂಡ ಆಗ್ತದೆ. ಡ್ಯಾಮೇಜ್ ಆದ ತಕ್ಷಣ ಇದರಲ್ಲಿ ನರ್ಜು ಅಥವಾ ಹುಳುಗಳು ಪ್ರಾರಂಭ ಆಗ್ತದೆ, ಅದರಿಂದ ಮನೆಗೆ ಸಮಸ್ಯೆ ಆಗ್ತದೆ ಅನ್ನೋ ಉದ್ದೇಶದಿಂದ ನಮ್ಮಲ್ಲಿ ಹಿರಿಯರು ಜಾಮೂನನ್ನು ಬೇಡ ಅಂದರು. ಅದನ್ನು ಬಿಟ್ಟರೆ ಕಮರ್ಷಿಯಲಿ ನೀವು ಜಾಮೂನನ್ನು ಮಾಡ್ಬೋದು. ನಿಮ್ಗೆ ಗೊತ್ತಾಯ್ತು ಅನ್ಕೊಳ್ತೀನಿ ನಾನು ಜಾಮೂನು ಯಾಕೆ ಬೇಡ ಅಂದರು ಹಿರಿಯರು ಅಂತೇಳಿ. ಹಾಗಾಗಿ ಜಾಮೂನು ಹೆಚ್ಚು ಕಡಿಮೆ ನಾಟಿ ಮಾಡಿದ ತಕ್ಷಣ ನಮಗೆ ಒಂದು 3ರಿಂದ 4 ವರ್ಷ ಬೇಕಾಗ್ತದೆ ನಮಗೆ ಈಲ್ಡ್ ಬರೋಕ್ಕೆ ಪ್ರಾರಂಭಕ್ಕೆ ಸ್ಟಾರ್ಟ್ ಆಗೋದಕ್ಕೆ. ಯಾಕಂದರೆ ಜಾಮೂನನ್ನು 18 by 18 ಮಾಡ್ಬೋದು, 20 by 20 ಮಾಡ್ಬೋದು, ನೀವು ಬಂದುಬಿಟ್ಟು 25 25 ಮಾಡ್ಬೋದು. ಕೆಲವೊಂದಿಷ್ಟು ಜನ ಹೇಳ್ತಾರೆ ಜಾಮೂನ್ ಕಟಿಂಗ್ ಮಾಡಬೇಕು. ಜಾಸ್ತಿ ಕಟಿಂಗ್ ಮಾಡೋ ಅವಶ್ಯಕತೆ ಜಾಮೂನಿಗಿಲ್ಲ. ಯಾಕಂದರೆ ಜಾಮೂನ್ ಕಟಿಂಗ್ ಮಾಡಿದರೆ ಏನಾಗ್ತದೆ ಅಂದರೆ ಈಲ್ಡ್ ಕಡಿಮೆ ಆಗೋ ಚಾನ್ಸಸ್ಸು ನಮ್ಮಲ್ಲಿ ಇರ್ತದೆ. ಆ ಉದ್ದೇಶ ಇಟ್ಕೊಂಡು ನಾವು ಜಾಮೂನನ್ನು ಕಟಿಂಗ್ ಗಿಟಿಂಗ್ ಮಾಡೋಕ್ಕೆ ಹೋಗಬಾರ್ದು. ನೀವು ಬೇಕಂದರೆ ಏನು ಮಾಡಬೇಕಂದ್ರೆ ಇದನ್ನು ಬೆಂಡ್ ಮಾಡ್ಕೊಂಡು ನೀವು ಜಾಮೂನನ್ನು ಬೆಳಿಬೋದು. ಹಾಗಾಗಿ ಇನ್ನೊಂದು ವಿಚಾರ ಅಂದರೆ ಇದನ್ನು ಮೇಲ್ಗಡೆ ಟಾಪ್ ಏನು ಬರ್ತದೆ ಅಂದರೆ ಎತ್ತರಕ್ಕೆ ಹೋಗುವಂಥ ಏನು ಕೊನೆ ಇರ್ತದೋ ಅದನ್ನು ಕಟ್ ಮಾಡಿ ಸೈಡ್ ಬ್ರಾಂಚಸನ್ನು ಮಾಡಿಕೊಂಡು, ಯಾಕಂದರೆ ಮೇಜರಾಗಿ ಇದರಲ್ಲಿ ಸಮಸ್ಯೆ ಬರೋದು ಕಾಯಿ ಕೀಳೋ ಸಮಸ್ಯೆ.
ಕಾಯಿ ಕೀಳೋ ಸಮಸ್ಯೆ, ಯಾಕಂದರೆ ಕಾಯಿ ಹೆಂಗೆ ಕೀಳೋದು, ಮೇಲ್ಗಡೆ ಹೋತಂದರೆ ಹರಿಯೋದು ಎಲ್ಲ ಸಮಸ್ಯೆ ಆಗ್ತದೆ. ನೀವು ಗಿಡಗಳನ್ನ ಬೆಂಡ್ ಮಾಡ್ಕೊಂಡ್ರು ಅಥವಾ ಮೇಲ್ಗಡೆ ಟಾಪ್ ಕಟ್ ಮಾಡಿದರೆ ಸೈಡ್ ಬ್ರಾಂಚಸ್ಗಳು ಬರೋದ್ರಿಂದ ಇಲ್ಲೇ ಕಾಯಿಗಳ ಪ್ರಮಾಣ ಜಾಸ್ತಿ ಆಗಕ್ಕೆ ಪ್ರಾರಂಭ ಆಗ್ತದೆ. ಇದು ನೋಡ್ತಿರ್ಬೋದು ತಾಯಿ ಬ್ಲ್ಯಾಕ್ ಅಂತೇಳಿ ವೆರೈಟಿ, ಭಾಳಷ್ಟು ಕೀಪಿಂಗ್ ಕ್ವಾಲಿಟಿ ಮೇಜರ್ ಆಗಿ ಇದರಲ್ಲಿ ಕೀಪಿಂಗ್ ಕ್ವಾಲಿಟಿ ಚೆನ್ನಾಗಿರೋದ್ರಿಂದ ಇದು ನಿಮಗೆ ಹಣ್ಣು ಕೂಡ ತಾಳ್ತದೆ. ಹಾಗಾಗಿ ನಿಮಗೆ ಮಾರ್ಕೆಟಲ್ಲಿ ಕೂಡ ನಿಮಗೆ ವ್ಯಾಲ್ಯೂ ಬರ್ತದೆ. ಆ ಉದ್ದೇಶ ಇಟ್ಕೊಂಡು ನೀವು ಈ ವೆರೈಟಿಗಳನ್ನು ನೀವು ಮಾರ್ಕೆಟಲ್ಲಿ ಮಾಡ್ಬೋದು. ಯಾಕಂದರೆ ಕೀಪಿಂಗ್ ಕ್ವಾಲಿಟಿ ಮೇಜರಾಗಿ ಕೆಲವೊಂದಿಷ್ಟು ನೇರಳೆಗಳು ಬರ್ತವೆ, ಸ್ವಲ್ಪ ಕೀಪಿಂಗ್ ಕ್ವಾಲಿಟಿ ಬಹಳಷ್ಟು ಕಡಿಮೆ ಇರ್ತದೆ. ಅಂಥವು ಮಾಡಿದರೆ ನೀವು ಸಮಸ್ಯೆ ಆಗ್ತದೆ. ಯಾಕಂದರೆ ಇದು ನೀವು ಕೀಪಿಂಗ್ ಕ್ವಾಲಿಟಿ ನೋಡ್ಬೋದು, ನೀವು ಹೆಚ್ಚು ಕಡಿಮೆ ಒಂದು 3 to 4 days ನನ್ನ ಅಂದಾಜು ಹೋಲ್ಡ್ ಮಾಡ್ಬೋದು ಅಂತೇಳಿ ಅನ್ನಿಸ್ತದೆ. ಯಾಕಂದರೆ ತಾಯಿ ಬ್ಲ್ಯಾಕು ಆ ಉದ್ದೇಶ ಇಟ್ಕೊಂಡು ನಿಮ್ಗೆ ಏನಾದರೂ ತಾಯಿ ಬ್ಲ್ಯಾಕ್ ಸಸಿಗಳು ಬೇಕಾದರೆ ನೀವು ನನ್ನನ್ನು ಕಾಂಟ್ಯಾಕ್ಟ್ ಮಾಡೋದು. ಈ ಜಾಮೂನನ್ನು ಕಮರ್ಷಿಯಲಿ ಕೂಡ ಮಾಡ್ಬೋದು. ಇದನ್ನು ನೀವು ಬೇಸಿಗೆ ಟೈಮಲ್ಲಿ ಸ್ವಲ್ಪ ಕಾಯಿ ಬಂದಾದ ತಕ್ಷಣ, ಫ್ಲವರಿಂಗ್ ಬಂದಾದ ತಕ್ಷಣ ನಾವು ಸ್ಪ್ರೇ ಗ್ರೇ ಅಂದರೆ ನೀರನ್ನು ಸ್ಪ್ರೇ ಮಾಡಬೇಕಾಗ್ತದೆ. ಮಳೆ ಕಡಿಮೆ ಬಂದರೆ ಅಂದರೆ ಫ್ಲವರಿಂಗು ಮತ್ತು ಕಾಯಿ ಸೈಜು ಜಲ್ದಿ ಇನ್ಕ್ರೀಸ್ ಆಗೋ ಚಾನ್ಸಸ್ ಇರ್ತದೆ. ಇನ್ನೊಂದು ಸಾಕಷ್ಟು ಜನ ನಾನು ಕೇಳ್ತೀನಿ, ಜಾಮೂನ್ ಹಚ್ಚಿದಾದ ತಕ್ಷಣ ಜಾಮೂನಲ್ಲಿ ಹುಳ ಬರ್ತಾ ಇದೆ ಸರ್, ಏನು ಮಾಡೋದು ಸರ್ ಅಂತ ಹೇಳಿ. ಅಂದರೆ ಸಾಕಷ್ಟು ಜನ ಏನು ತಲೆಯಲ್ಲಿ ಐತೆ ಅಂದರೆ ಜಾಮೂನ್ ಅಂದರೆ ಮೇಂಟೆನೆನ್ಸ್ ಇರ್ಲಾರ್ದ ಕ್ರಾಪು, ಏನೋ ಸ್ಪ್ರೇ ತಗೊಳಂಗಿಲ್ಲ ಅಂತ ಒಂದು ತಲೆಯಾಗೈತಿ. ಆ ಉದ್ದೇಶ ಅದನ್ನು ಬಿಡಬೇಕಾಗ್ತದೆ. ಯಾಕಂದರೆ ಜಾಮೂನಲ್ಲಿ ಏನಾಗ್ತದೆ ಅಂದರೆ ನಾವು ಕಮರ್ಷಿಯಲಿ ಹೋದಾಗ ಇದಕ್ಕೆ ಹೂಜೆ ಆಗಲಿ ಕೆಲವೊಂದಿಷ್ಟು ಹುಳುಗಳನ್ನು ಇದು ಆಗ್ತದೆ. ಆ ಉದ್ದೇಶಕ್ಕೆ ಒಂದು 2-3 ಸ್ಪ್ರೇಯನ್ನು ನೀವು ಜಾಮೂನಲ್ಲಿ ಮಾಡಲೇಬೇಕಾಗ್ತದೆ ಫ್ಲವರಿಂಗ್ ಟೈಮಲ್ಲಿ. ಅದಾದ ತಕ್ಷಣ ಒಂದು ಮಿಡಲ್ ಕಾಯಿ ಸೈಜ್ ಈ ಸೈಜ್ ಇರೋ ಸಮಯದಲ್ಲಿ, ಅದಾದ ತಕ್ಷಣ ಮೆಚುರಿಟಿ ಬರೋ ಸಮಯದಲ್ಲೂ ಕೂಡ ಆ ಟೈಮಲ್ಲೂ ಕೂಡ ಒಂದೆರಡು ಸ್ಪ್ರೇಗಳನ್ನು ನಾವು ಮಾಡಬೇಕಾಗ್ತದೆ. ಆ ಉದ್ದೇಶ. ಯಾಕಂದರೆ ಇದು ಮೆಚುರಿಟಿ ಒನ್ ಟೈಮ್ ಬರೋದಿಲ್ಲ. ನೀವು ನೋಡ್ತಿರ್ಬೋದು ಇಲ್ಲಿ ಕಪ್ ಕಾಯಿ ಇದೆ, ಮತ್ತು ಅದೇ ರೀತಿಯಾಗಿ ಇಲ್ಲಿ ಇನ್ನೂ ಕಾಯಿ ಹಣ್ಣಾಗೋದ್ರಲ್ಲಿದೆ, ಇದು ಮೆಚುರಿಟಿಗೆ ಬಂದಿದೆ, ಇನ್ನೂ ಇದು ಮೆಚುರಿಟಿಗೆ ಬರ್ತಾ ಇದೆ. ಈ ರೀತಿ ಹಿಂದೆ ಮುಂದೆ ಇರ್ತದೆ. ನಾವು ಕಾಯಿ ಕೀಳೋದು ಮೆಚುರಿಟಿ ಬಂದಿದ್ದು ಮಾತ್ರ ಕೀಳ್ತಾ ಹೋಗಬೇಕಾಗ್ತದೆ. ಆ ಉದ್ದೇಶ ಜಾಮೂನಿಗೆ ನಾವು ಸ್ವಲ್ಪ ನ್ಯೂಟ್ರಿಯೆಂಟ್ಸ್ ಪುಷ್ ಮಾಡಿ ಸ್ವಲ್ಪ ಸ್ಪ್ರೇಗಳನ್ನ ತಗೊಂಡು ನಾವು ಬೆಳೆದ್ರೆ 100% ಜಾಮೂನಲ್ಲಿ ಸಕ್ಸಸ್ ಆಗ್ಬೋದು. ಜಾಮೂನ್ ಕೃಷಿ ನಿಮಗೆ ಅಂದರೆ ಇದು ಜಾಸ್ತಿ ಮೇಂಟೆನೆನ್ಸ್ ಇರುವಂಥದ್ದಲ್ಲ, ಸ್ವಲ್ಪ ಪ್ರಮಾಣ ನೀವು ಕಾಯಿ ಹೂವು ಇರೋ ಸಮಯದಲ್ಲಿ ನೀವು ಸ್ಪ್ರೇ ಮಾಡಬೇಕಾಗ್ತದೆ. ನೀವು ಜಾಮೂನ್ ಹೆಚ್ಚಿನ ಏನು ಇನ್ಫಾರ್ಮೇಷನ್ ಬೇಕಂದ್ರೂ ಕರೆ ಮಾಡ್ಬೋದು. ಆದಷ್ಟು ಕರೆಗಳನ್ನು ಸ್ವೀಕಾರ ಮಾಡ್ತಿಲ್ಲ ಅಂತೇಳಿ ಹೇಳ್ತಿದ್ದೀರಿ. ಹಾಗಾಗಿ ಸಾಯಂಕಾಲ 7 ಗಂಟೆ ಅಂದರೆ ಈಗ ಡೈಲಿ ಕರೆ ಮಾಡಿದರೆ 9ರಿಂದ 6 ಗಂಟೆ ಒಳಗಡೆ, ಅದಾದ ತಕ್ಷಣ ನನ್ನ ಕಾಂಟ್ಯಾಕ್ಟ್ ಆಗ್ಬೇಕಂದ್ರೆ ನೀವು 6ರಿಂದ 7ರಿಂದ 9 ಗಂಟೆವರೆಗೂ ಕಾಂಟ್ಯಾಕ್ಟ್ ಆಗ್ಬೋದು. ಏನು ಫೋನ್ ಎತ್ತಿಲ್ಲ ಅಂದರೂ ಒಂದು ವಾಟ್ಸಪ್ ಅಲ್ಲಿ ಹಾಕಿದರೆ ನಾನು ಮತ್ತೆ ವಾಪಸ್ ಕಾಲ್ ಮಾಡಿ ಮಾತಾಡೋ ವ್ಯವಸ್ಥೆನ ಮಾಡ್ತೀನಿ. ಹಾಗಾಗಿ ಮತ್ತೆ ಏನು ಹೆಚ್ಚಿನ ಮಾಹಿತಿ ಮತ್ತು ಹೊಸ ಹೊಸ ವಿಷಯಗಳನ್ನು ನಾನು ನಿಮಗೆ ತೊಗೊಂಬರ್ತೀನಿ ಅಂತ ಕೇಳ್ತಾ, ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಸಚಿನ್.